ಏ ವಿಡಿಯೋನಲ್ಲಿ ಎಲ್ಲ ಕಾಣಿಸ್ತೆ ಯಾರು ಮಾಡ್ತಾ ಇದ್ದೀರಂತ. बाप रे बाप, ये बच्चों में से तो निकल गया यार. ಏ ಏನ್ ಮಾಡುತ್ತೀರ ಎಲ್ಲರೂ?
ಏನಿಲ್ಲ.
Thank you, thank you, thank you, thank you, thank you so much, thank you, thank you, thank you. ಒಂದು ನಿಮಿಷ, ಒಂದು ನಿಮಿಷ. ಎಲ್ಲರೂ ಎಷ್ಟನೇ ಇದ್ದೀರಿ? ಏಡ್ತಾ? ಅಬ್ಬಾ, ನೀವೆಲ್ಲರೂ ನನಗೆ ಫಾಲೋ ಮಾಡಿದ್ರಿ, thank you. ತುಂಬು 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 ಹೃದಯದಿಂದ ಎಲ್ಲರಿಗ ಧನ್ಯವಾದ. ಸೊ ಒಂದು ಸಿಂಪಲ್ ಕ್ವಶನ್ ಕೇಳ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಶಿವಾಜಿ, ಜೈ ಶ್ರೀರಾಮ್. ಎಲ್ಲರಿಗೆ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಎಲ್ಲರಿಗೂ ಖುಷ? ಸೊ ಈ ಒಂದು ಸಿಂಪಲ್ ಕ್ವಶನ್ ಕೇಳ್ತೇನೆ. ಆ ಸಿಂಪಲ್ ಕ್ವಶನ್ಗೆ ಯಾರು ಒಬ್ಬರೇ ಉತ್ತರ ಕೊಟ್ರಲ್ಲ, ನಿಮ್ಗೆಲ್ಲರಿಗೆ ಗಿಫ್ಟ್ ಕೊಡ್ತೇನೆ, ಹೌದಾ? ಮೀನಾ ಕೇಳಿದಾರೆ ಹೆಸರು? ಮೀನಾಗೆ ನೀರುಳಿಕೆ ಆಗುತ್ತೇನು ಆಗಲ್ವಾ?
ಆಗಲ್ರಿ.
ಆಗಲ್ಲ. ಯಾಕೆ?
ನೀರೇ ಏರ್ತದ್ರಿ.
ನೀರಾಗಿತ್ತಂದ್ರೆ ನೀರುಳಿಕೆ ಆಗಲ್ವಾ?
ಆಗಲ್ರಿ.
ಥಿಂಕ್ ಮಾಡಿ ಹೇಳಿ.
ಆಗಲ್ರಿ.
ಆತದ? ಈಗ ಆತದ ಅನ್ನೋರು ಎಷ್ಟು ಮಂದಿರ ಕೈ ಎತ್ತರೆ? ಆತದ?
ಆತದ್ರಿ.
ಸ್ವಲ್ಪ ಕೈರ ಎತ್ತರಿ, ನಂಗೆ ಮೆಜಾರಿಟಿ ಗೊತ್ತಾಗಬೇಕಲ್ಲ. ಇಲ್ಲ, ನಾ ಏನು ಹೇಳುತ್ತೇನೆ, ನೀರಿಳಕಾಯಿ ಆತರ ಅನ್ನೋರು ಕೈ ಎತ್ತರಿ ಸಾಕು. ಆತದ? ಓಕೆ ಓಕೆ ಬಿಡೆ. ಆಗ್ಲಾರ್ದವ್ರು ಎಷ್ಟು ಮಂದಿದ್ದೀರಿ? ನೀರಿಳಕಾಯಿ ಆಗಲ್ಲ
ನೀರೇ ಇರ್ತದ್ರಿ.
ಅಂದ್ರೆ ಏನು ಡೌಟ್ನಾಗೆ ಅದ. ಓಕೆ, ಪರವಾಗಿಲ್ಲ. ಈ ಒಂದು ಹೌದು ಬಿಡ್ತೇನೆ. ಈ ಒಂದು <laughs> ಸರಿ, ಈ ಒಂದು ಪ್ರಶ್ನೆಗೆ ಉತ್ತರ ಇನ್ಸ್ಟಾಗ್ರಾಮ್ ಫ್ಯಾಮ್ಲಿನೇ ಕೊಡ್ತದ. ಆ ಇನ್ಸ್ಟಾಗ್ರಾಮ್ನಲ್ಲಿ ಇದು ಅಪ್ಲೋಡ್ ಮಾಡ್ತೇನಲ್ಲ. ಒಂದು ನಿಮಿಷ, ಬ್ಯಾಡ್ ವರ್ಡ್ ಯೂಸ್ ಮಾಡಬಾರ್ದು. ಏನು ಹೆಸರಪ್ಪ ನಿಮ್ಮದು?
ಅಭಿಷೇಕ್ ಅಣ್ಣ.
ಅಭಿಷೇಕ್. 10ನೇ 8ನೇ?
ಎಂಟನೇ ಅಣ್ಣ.
8ನೇನಾ? ಓಕೆ. ಈ ಒಂದು ಇದು ಏನು ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಸರಿನಾ? ಈಗ ನಿಮ್ಮದು ಗಿಫ್ಟ್ ಕೊಡಲಿ ನಿಮಗೆ. ಈಗ ಇದು ನೀವು ಹಂಚ್ಕೊರಿ ಈ ಸೈಡ್ದವರು. ಒಂದು ನಿಮಿಷ, ನಿಮಗೂ ಕೊಡ್ತಾ. ವೇಟ್ ವೇಟ. ಏ ಏ ಅಪ್ಪಿ ಅಪ್ಪಿ, ನೀನೇ ಇಲ್ಲೇ ಒಂದು ನಿಮಿಷ. ಏ ಏ ಜಗಳ ಬೇಡ, ಆಯ್ತು. ಇದು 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 ತಂಡು ಇಸ್ಕೋರಿ. ಓಕೆ.
ಅಣ್ಣ, ಯೂಟ್ಯೂಬ್ ವಿಡಿಯೋ ಮಾಡ್ತಿರಲ್ಲ ಅಣ್ಣ ನೀವು?
ಏ ಏ ನಂಗೆ ಬಿಡಿಸ್ತೀರಪ್ಪ. ಅರೇ ಬಾಪ್ರೆ, ಸಾಕು ಸಾಕು, ಅಷ್ಟೇ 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 ಅಷ್ಟೇ. ಹಾಂ, ಹೌದು ಹೌದು. Okay, thank you. ಆಯ್ತು, ಈಗ ಎಲ್ಲರೂ ಹಂಚ್ಕೋಬೇಕಪ್ಪ ಈಗ ಸೆಲ್ಫಿ. ಮೊಬೈಲ್ ಎಲ್ಲಿದೆ ನಂದು?
ಸಾಲಿ ಬಂದ ಇಲ್ಲ ಅಣ್ಣ.
ನಂದೇ ತಾಗಿಲಿ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕ್ತೀನಿ, ತಕ್ಕೋರಿ. ಹಾಂ.
ಹಾಂ.
ಇನ್ಸ್ಟಾ ಐಡಿ ಅಣ್ಣ, ನಿಮ್ ಫಾಲೋ ಅಣ್ಣ, ನಮಗೆ ಗಿಫ್ಟ್ ಅಣ್ಣ.
ಓಕೆ ಬರ್ರಿ. ಹೆಲ್ಮೆಟ್ ಇಲ್ಲ, ಇಲ್ರಿ, ಕ್ಯಾಮ್ರಾ ಇರಬೇಕು.
ಓಕೆ ಅಣ್ಣ, ತೆಗಿ.
ಅಣ್ಣ, ನಮ್ಗೆ ಗಿಫ್ಟ್ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಏ ಕ್ಯಾಮ್ರಾಗ ಹತ್ಬಾರ್ದು. ಓಕೆ
ಓಕೆ ಅಣ್ಣ.
ಸಾಕು ಸಾಕು ಸಾಕು. <laughs> Okay, thank you, thank you so much. ಹಾಂ,
ಅಣ್ಣ, ನಾನು ಸಲ್ಮಾನ್ ಖಾನ್ ಅಣ್ಣ. ಅಣ್ಣ, ನಮ್ ಗಿಫ್ಟ್ ಅಣ್ಣ.
ಚಾಕ್ಲೇಟ್ ಕೊಟ್ಟಿಲ್ಲ.
ಈಗ ಬಂದಣ ಹೇಳ್ದಾರು.
ಸ್ಟೋರಿ ನಾಳೆ ನಾಳೆ.
ಈಗ ಬಂದಣ ಹೇಳ್ದಾರು. ನಾ ಹೇಳ್ದಾರ ಬಂದು
ನಿಮ್ಮದು ಗಿಫ್ಟ್. ಏ ಇಲ್ಲ ಇಲ್ಲ ಇಲ್ಲ, ಗಿಫ್ಟ್ ಖಾಲಿ ಆಯ್ತು, ಖಾಲಿ.
ಅಣ್ಣ, ಹೇಳ್ದಾರ ಅನ್ಸತ್ತೆ ಕೊಡು. ನಿನ್ನ ಐಡಿ ಫಾಲೋ ಐತೆ ಅಣ್ಣ ನಾವು.
ಏ ಯಾರು ಯಾರು ಮಾಡುತ್ತಾರೆ ಹಿಂಗ? ಸಾರಿ ಅಪ್ಪಿ, ಖಾಲಿ ಟೈಮ್.
ಅಣ್ಣ, ನಿಮ್ದು ಐಡಿ ಫಾಲೋ ಐತೆ ಅಣ್ಣ.
ಹೌದು.
ನಿನ್ ಐಡಿ ಫಾಲೋ ಐತೆ ಅಣ್ಣ.
ಅಣ್ಣ ಗಿಫ್ಟ್ ಅಣ್ಣ.
ಏ ಒಂದು ನಿಮಿಷ, ನಾ ಎಲ್ಲರಿಗೆ ಕೊಡ್ತಾ. ಏ ಯಾರು ಕೈ ಹಾಕ್ಬೇಡ. ಏ ಒಂದು ನಿಮಿಷ, ಇಲ್ಲಿ ಮುಂದೆ ಬರ್ರಿ ನೀವು, ನಿಮ್ಗೆ ಎಲ್ಲರಿಗೆ ಕೊಡ್ತಾ ನಾನೇ, ನಮ್ಮ ಕೈಲೇ, ನನ್ನ ಕೈಲೇ ಕೊಡ್ತಾ. ಓಕೆ. ಏ ಇದು ಯಾರು ತೊಗೊಬ್ಯಾಡ್ರಿ, ನಾ ಕೊಡ್ತೀನಿ, ಎಲ್ಲರಿಗೆ ಕೊಡ್ತೇನೆ, ಎಲ್ಲರಿಗೆ ಕೊಡ್ತೀನಿ ನಾ. ತಾಡ್ ತಾಡ್, ಕೈ ಹಾಕ್ಬ್ಯಾಡ್ದು. ಓಕೆನಾ? ನಾ ಎಲ್ಲರಿಗೆ ಕೊಡ್ತೇನೆ.
ಅವ್ರ ಕೈ ಹಾಕ್ತಾರ.
ಏ ಒಂದು ನಿಮಿಷ, ಯಾರು ಯಾರು ಗಡ್ಬಡಿಲ್ಲ. ನಾ ಏ ಒಂದು ನಿಮಿಷ ನೇಂದ್ರಿ, ಎಲ್ಲರಿಗೆ ಕೊಡ್ತೇನೆ. ಏ ಎಲ್ಲರಿಗೆ ಕೊಡ್ತೇನೆ ತಾಳ್ರಿ. ಏ ಕಡಿಮೆ ಬಿದ್ದಿಲ್ಲ, ಮತ್ತೆ ಬೇರೆದು ಕೊಡ್ತೇನೆ. ವೇಟ್ ಮಾಡ್ರಿ, ಎಲ್ಲರಿಗೆ ಕೊಡ್ತೇನೆ ಖಂಡಿತ.
ಹಂಗ ಹೇಳತ್ತಾರ ಬಿ ನೀವು ಹಂಗ ಹಾಕ್ತಿರ್ಲ.
ಈ ಥರ ಮಾಡಬ್ಯಾಡ್ದು. ಆ
ಸಲ್ಮಾನ್ ಖಾನ್.
ಸಲ್ಮಾನ್ ಖಾನ್.
ನಾ ಎಲ್ಲರಿಗೆ ಕೊಡ್ತೇನೆ ತಾಳ್ರಿ. ಓಕೆ, ನೀವು ತಗೊಳ್ಳಿ. ಒಂದು ನಿಮಿಷ ಕೊಡ್ತೇನೆ ರೀ. ಏ ಹಿಂಗೆ ಹಿಂಗೆ ಮಾಡಬ್ಯಾಡ್ದು, ಎಲ್ಲರಿಗೆ ಕೊಡ್ತೇನೆ ತಾಳ್ರಿ. ಏ ಅಪ್ಪು <laughs> ಕೊಡ್ತೀನಿ ತಾಳ್ರಿ ಎಲ್ಲರಿಗೆ. ಏ ಒಂದು ನಿಮಿಷ, ಎಲ್ಲರಿಗೆ ಕೊಡ್ತೇನೆ ಅಂದ್ರು. ಏ ಯಾಕಪ್ಪ ನಂಗೆ ಭಾಳ ಬೇಜಾರು ಮಾಡ್ತಾ ಇದ್ದೀರಿ ನೀವೆಲ್ಲರೂ. ನಾ ಎಲ್ಲರಿಗೆ ಕೊಡ್ತೇನೆ ತಾಳ್ರಿ, ನೀವು ತಗೋರಿ. ರೈಟ್, ಎಲ್ಲರಿಗೆ ಕೊಡ್ತೇನೆ. ಏ ಅಪ್ಪೆ ಇಲ್ಲಿ ಬಾಪೆ, ಇದು ಎಲ್ಲರಿಗೆ ಹಂಚು. ಹಾಂ, ಎಲ್ಲರಿಗೆ ಹಂಚು. ಓಕೆ ಆಯಿತು. ಇಲ್ಲ ಆಯ್ತಾಯ್ತು, ಗಿಫ್ಟ್ ಆಯಿತು. Salman Khan 6363. Okay ಸರಿ. ಏ ವಿಡಿಯೋನಲ್ಲಿ ಎಲ್ಲ ಕಾಣಿಸುತ್ತೆ ಯಾರು ಮಾಡ್ತಾ ಇದ್ದೀರಂತ. Okay, thank you. ಸರಿ ಸರಿ, okay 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 okay, same to you. Thank you thank you thank you thank you. ಹಾಂ,
ನಮಗೆ ಗಿಫ್ಟ್ ಕೊಡೋಣ ಈಗ
ಹೋಗ್ಬರ್ರಿ.
ಫಾಲೋ ಐತೆ ಅಣ್ಣ.
Okay, thank you.
ಅವರೆಲ್ಲ
ಇಲ್ಲ ಅವ್ರು ತೋತಾರ, ನಾ ಹೋಗ್ತೀನಪ್ಪಿ, ಟೈಮ್ ಇಲ್ಲ ಇಲ್ಲ, ಗಿಫ್ಟ್ ಮುಗೀತು. Thank you.
ಅಣ್ಣ ಇವತ್ತೇ
Right, okay okay, hockey hockey hockey. Okay, bye bye.
बाप रे बाप, ये बच्चों में से तो निकल गया यार। बहुत बहुत रश था। My God, thank you so much, lots of love. ಕರ್ನಾಟಕದ ಜನತೆಗೆ ನಾನು ಎಷ್ಟು ತುಂಬ ಹೃದಯದಿಂದ ಪ್ರೀತಿ ಪ್ರೀತಿ ಮಾಡ್ತೇನೆ, ಎಷ್ಟು ಧನ್ಯವಾದ ಹೇಳ್ತೇನೆ. ನಿಮ್ಮದು ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ. Thank you so much. Keep your support, keep your love, keep your, ಕ್ಯಾ ಬತಾವ್ ಯಾರ್, ಶಬ್ದನೇ ಇಲ್ಲ ನನಗೆ ಹೇಳೋಕ್ಕೆ. Thank you so much.